ಜೈ ಶ್ರೀರಾಮ್. ಆದರಣೀಯ ಪರೀಕ್ಷಕರೇ ಹಾಗೂ ನಿರೀಕ್ಷಕರೇ, ಎಲ್ಲರಿಗೂ ಶುಭ ದಿನದ ಶುಭ ನಮನಗಳು. ಕನ್ನಡ ರಾಜ್ಯೋತ್ಸವ ಪ್ರಯುಕ್ತ ರಾಷ್ಟ್ರೋತ್ಥಾನ್ ಪರಿಷತ್ ಆಯೋಜಿಸಿರುವ ಕನ್ನಡ ನಾಡುನುಡಿಯ ಕುರಿತ ಭಾಷಣ ಸ್ಪರ್ಧೆಯಲ್ಲಿ ನನ್ನ ಹೆಮ್ಮೆಯ ಕರ್ನಾಟಕ ಎಂಬ ಮೌಲ್ಯಯುತವಾದ ವಿಷಯದ ಕುರಿತು ಮಾತನಾಡಲು ಬಯಸುತ್ತೇನೆ. ಕರ್ನಾಟಕ ಹಿಂದೆ ಮೈಸೂರು ರಾಜ್ಯ ಎಂಬ ಹೆಸರಿನಿಂದ ಕರೆಯಲ್ಪಡುತ್ತಿತ್ತು. ಸಾವಿರದ ಒಂಬೈನೂರ ಎಂಬತ್ಮೂರರ ನಂತರ ಕರುನಾಡು ಅಂದರೆ ಕಪ್ಪು ಮಣ್ಣಿನ ನಾಡು ಅಥವಾ ಎತ್ತರದ ನಾಡು ಎಂಬ ಅರ್ಥಗಳನ್ನು ಹೊಂದಿರುವ ಕರ್ನಾಟಕ ಎಂಬ ಹಾಗೆ ನಾಮಕರಣ ಪಡೆಯಿತು. ನನ್ನ ಭಾಷಣದ ವಿಷಯದಲ್ಲಿ ಕರ್ನಾಟಕದ ಎರಡು ಹಂತಗಳನ್ನು ವಿವರಿಸಲು ಇಷ್ಟಪಡುತ್ತೇನೆ. ಒಂದು ನಾವು ಜೀವಿಸುತ್ತಿರುವ ಪ್ರಸ್ತುತ ಕರ್ನಾಟಕ ಹಾಗೂ ಇನ್ನೊಂದು ನಾವು ಕನಸು ಕಾಣುವ ಕರ್ನಾಟಕ. ಪ್ರಸ್ತುತ ಕರ್ನಾಟಕ ಭಾಷಣದ ವಿಷಯದಲ್ಲಿ ನನ್ನ ಹೆಮ್ಮೆಯ ಕರ್ನಾಟಕ ಎಂಬ ಹಾಗೆ ಹೇಳಿದ್ದೇನೆ. ಅಂದರೆ ನನ್ನ ಕರ್ನಾಟಕದಲ್ಲಿ ಹುಟ್ಟಿದ ನನಗೆ ನನ್ನ ತಾಯ್ನಾಡಿನ ಮೇಲೆ ಅಪಾರವಾದ ಹೆಮ್ಮೆ ಹಾಗೂ ಗೌರವವಿದೆ ಎಂಬ ಸಂದೇಶ. ಪರಂಪರೆ ಪರಂಪರೆಯ ಆಡಳಿತ ರೀತಿ ನೀತಿಗಳನ್ನು ಅನುಸರಿಸಿ ಆಧುನಿಕತೆಯೊಂದಿಗೆ ಹೊಂದಿಕೊಂಡು ಬೆಳವಣಿಗೆಯ ದಾರಿ ಹಿಡಿದಿರುವ ರಾಜ್ಯ ನಮ್ಮದು. ತನ್ನದೇ ಆದ ವೈಶಿಷ್ಟ್ಯತೆಗಳಿಂದ ದಕ್ಷಿಣ ಭಾರತದ ಬೆಳವಣಿಗೆ ಹೊಂದುತ್ತಿರುವ ರಾಜ್ಯಗಳಲ್ಲಿ ಅಗ್ರಸ್ಥಾನದಲ್ಲಿ ನಿಂತಿದೆ. ಆದರೆ ಧನಾತ್ಮಕ ವಿಷಯಗಳನ್ನು ಹೊರತುಪಡಿಸಿ ಕೆಲವು ಜಾಗೃತಿ ಮೂಡಿಸುವಂತಹ ವಿಷಯಗಳನ್ನು ಕೂಡ ಹೇಳಬೇಕಾಗುತ್ತದೆ. ಆಧುನಿಕತೆಯ ಅಬ್ಬರದಲ್ಲಿ ಪ್ರಾಕೃತಿಕ ಸಂಪತ್ತನ್ನು ಶೋಷಣೆ ಮಾಡುತ್ತಿದ್ದೇವೆ ಎಂದು ನಮ್ಮನ್ನು ನಾವು ಪ್ರಶ್ನಿಸಬೇಕಾಗಿದೆ. ಆಧುನಿಕ ತಂತ್ರಜ್ಞಾನ ಅಳವಡಿಸಿಕೊಳ್ಳುತ್ತಿರುವ ಬೆನ್ನಲ್ಲಿ ಪ್ರಕೃತಿ ಹಾಗೂ ವಾತಾವರಣ ತನ್ನ ನೈಜತೆಯನ್ನು ಕಳೆದುಕೊಂಡು ಮಾಲಿನ್ಯದ ತೊಪ್ಪಿಯಾಗಿದೆ ಎನ್ನುವುದು ಬೇಸರದ ಸಂಗತಿ. ಇದೀಗ ತಲೆ ಎತ್ತುತ್ತಿರುವ ಕರೋನಾ ರೋಗವನ್ನು ಕೂಡ ನಿಯಂತ್ರಿಸುವ ದೊಡ್ಡ ಹೊಣೆಗಾರಿಕೆ ರಾಜ್ಯದ ಮೇಲಿದೆ. ಮುಂದೆ ನಾವು ಕನಸು ಕಾಣುವ ಕರ್ನಾಟಕದ ಬಗ್ಗೆ ಹೇಳುವುದಾದರೆ, ನಮ್ಮ ರಾಜ್ಯ ಸಮೃದ್ಧತೆಯಿಂದ ಮೆರೆಯಬೇಕು. ಪ್ರಾಕೃತಿಕ ವೈಶಿಷ್ಟ್ಯ, ಸಾಂಸ್ಕೃತಿಕ ವೈವಿಧ್ಯತೆ, ತಾಳ್ಮೆ ಮತ್ತು ಬಾಂಧವ್ಯ, ಜನಜೀವನ ಹಾಗೂ ಬಡವ ಬಲ್ಲಿದ ಎನ್ನುವ ಭೇದ ಭಾವವಿಲ್ಲದೆ ಸಮೃದ್ಧತೆ ನಮ್ಮದಾಗಬೇಕು. ಕರ್ನಾಟಕದಲ್ಲಿ ಹುಟ್ಟಿದ ಪ್ರತಿಯೊಬ್ಬರು ಕನ್ನಡ ಭಾಷೆಯನ್ನು ಹೆಮ್ಮೆಯಿಂದ ಮಾತನಾಡುವ ಹಾಗಾಗಬೇಕು. ಕರ್ನಾಟಕದ ಗೆಲುವು ವಿದ್ಯಾರ್ಥಿಗಳಲ್ಲಿದೆ. ಕರ್ನಾಟಕದ ಭವಿಷ್ಯ ನಿರ್ಧಾರವಾಗುವುದು ಇಂದಿನ ವಿದ್ಯಾರ್ಥಿಗಳ ಮೂಲಕ. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು. ನನ್ನ ಪ್ರೀತಿಯ ವಿದ್ಯಾರ್ಥಿ ಮಿತ್ರರಲ್ಲಿ ಹೇಳುವುದೇನೆಂದರೆ, ಜೀವನದಲ್ಲಿ ಉತ್ತಮ ಹವ್ಯಾಸಗಳನ್ನು ಅಳವಡಿಸಿಕೊಂಡು ನಮ್ಮ ಕರ್ನಾಟಕವನ್ನು ಇನ್ನಷ್ಟು ಎತ್ತರಕ್ಕೆ ಕೊಂಡೊಯ್ಯುವ ಸಂಕಲ್ಪವನ್ನು ಮಾಡಬೇಕು. ಪ್ರತಿಯೊಬ್ಬರು ತಮ್ಮ ಬಿಸಿ ರಕ್ತದ ಹುಮ್ಮಸ್ಸಿನಿಂದ, ಉತ್ಸಾಹದಿಂದ ಜ್ಞಾನ ಸಂಪಾದನೆಯ ಕಡೆಗೆ ಗಮನವನ್ನು ಹರಿಸಬೇಕು. ಭವಿಷ್ಯದ ಕರ್ನಾಟಕವನ್ನು ಕನಸು ಕಾಣುವ ಉತ್ತಮ ಅವಕಾಶ ನಮಗಿದೆ. ನಿದ್ದೆಯಲ್ಲಿ ಕಾಣುವುದು ಕನಸಲ್ಲ, ನಿದ್ದೆಯನ್ನು ಕೆಡಿಸುವುದು ಕನಸು ಎಂದು ಅಬ್ದುಲ್ ಕಲಾಂ ಅವರು ಹೇಳಿದಂತೆ ನಮ್ಮ ಕನಸಿನ ಸಾಧನೆಗೆ ಆಲಸ್ಯವನ್ನು ದೂರವಿಡೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.